ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ವಜಾಗೊಳಿಸಿ, ವಜಾಗೊಳಿಸಿ. ದಲಿತ ವಿರೋಧಿ ಶಾಸಕ ಮುನಿರತ್ನನಿಗೆ, ದಲಿತ ವಿರೋಧಿ ಶಾಸಕ ಮುನಿರತ್ನನಿಗೆ ವಜಾಗೊಳಿಸಿ, ವಜಾಗೊಳಿಸಿ, ವಜಾಗೊಳಿಸಿ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಏನು ಇವತ್ತು ನಂಜನಗೂಡು ತಾಲೂಕು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ಏನು ಆರ್ ಆರ್ ಕ್ಷೇತ್ರದ ಬಿ ಜೆ ಪಿ ಶಾಸಕ ಮುನಿರತ್ನ ನಾಯ್ಡು ಒಬ್ಬ ಅವಿವೇಕಿ, ಏನು ಬಿ ಬಿ ಎಂ ಪಿ ಗುತ್ತಿಗೆದಾರರಾಗಿರುತ್ತ ಚೆಲುವರಾಜುರವರ ಜೊತೆ ಏನು ಮಾತಾಡ್ತಿದ್ದ ಸಂದರ್ಭದಲ್ಲಿ ಏನು ಮೂವತ್ತು ಲಕ್ಷ ಲಂಚಕ್ಕೆ ಬೇಡಿಕೆ ಇಟ್ಟಾಗ ಸಂದರ್ಭದಲ್ಲಿ ಏನು ಮಾತಾಡ್ತಿದ್ದ ಸಂದರ್ಭದಲ್ಲಿ ಮಾತು ಮಾತಾಡ್ತಾ ನಮ್ಮ ಒಂದು ದಲಿತ ಒಂದು ವಲಯನ ಪದವನ್ನು ಬಳಸಿದಾನೆ. ಅದನ್ನು ಖಂಡಿಸಿ ನಾವು ಇವತ್ತು ನಂಜನಗೂಡು ತಾಲೂಕು ದಲಿತ ಸಂಘಟನೆ ಒಕ್ಕೂಟ ಸಮನ್ವಯ ಸಮಿತಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಏನು ನಮ್ಮ ಉದ್ದೇಶ ಏನು ಅಂತಂದರೆ, ಅವನು ಒಬ್ಬ ಸಂವಿಧಾನದ ಅಡಿಯಲ್ಲಿ ಒಬ್ಬ ಶಾಸಕನಾಗಿದ್ದಾನೆ. ಅವನು ನಿಜವಾಗ್ಲೂ ಹೇಳಬೇಕಾದ್ರೆ ಸಂವಿಧಾನಕ್ಕೆ ಗೌರವ ಕೊಟ್ಟು ಶಾಸಕನಾಗಿಲ್ಲ. ಏನು ದುಡ್ಡನ್ನು ಲೂಟಿ ಹೊಡೆದು, ಲಂಚ ಹೊಡೆದು, ದುಡ್ಡನ್ನು ಆಮಿಷ ತೋರಿಸಿ ಆ ಕ್ಷೇತ್ರದ ಜನಕ್ಕೆ ದುಡ್ಡಲ್ಲಿ ಮರಳು ಮಾಡಿ ಅವನ್ನ ಒಂದು ಶಾಸಕ ಸ್ಥಾನದಿಂದ ಗೆದ್ದಿದ್ದಾನೆ. ಅದು ಸಂವಿಧಾನಬದ್ಧವಾಗಿಲ್ಲ ಅಂತ ಗುತ್ತಿಗೆದಾರನ ಜೊತೆ ಮಾತು ಮಾತಾ ಮಾತು ಮಾತಾಡ್ತಾ ಒಬ್ಬ ಒಕ್ಕಲಿಗ ಸಮುದಾಯದ ಒಬ್ಬ ಮಹಿಳೆಯರ ಬಗ್ಗೆನೂ ಕೂಡ ಅವಹೇಳನಕಾರಿಯಾಗಿ ಮಾತಾಡಿ ನನ್ನ ಜೊತೆ ಕರ್ಕೊಬಂದು ಮಲಗಿಸುವಂತ ಅಂತ ಹೇಳಂತ ಈ ಮುನಿರತ್ನನಿಗೆ ಏನು ನಮ್ಮ ರಾಜ್ಯ ಸರ್ಕಾರ ಏನು ಈಗ ಸಭಾಧ್ಯಕ್ಷರಾಗಿರುವಂಥವ್ರು ವೈಯಕ್ತಿಕವಾಗಿ ಸಂವಿಧಾನದಲ್ಲಿ ಅವ್ರನ್ನ ವೈಯಕ್ತಿಕವಾಗಿ ಅದನ್ನ ನಿರ್ಧಾರ ತಗೊಂಡು ಅವ್ರನ್ನ ಶಾಸಕ ಸ್ಥಾನವನ್ನು ವಜಾ ಮಾಡೋಂಥದ್ದು ಅವ್ರಿಗೆ ಅವಕಾಶ ಇರೋದ್ರಿಂದ ಈ ಕೂಡಲೇ ಅವ್ರನ್ನ ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು. ಮತ್ತು ಏನು ಈಗ ಕೋರ್ಟು ನ್ಯಾಯಾಲಯಗಳಾಗಿರ್ಬೋದು ಮತ್ತು ಪೊಲೀಸ್ ಇಲಾಖೆಯವರವರು ಏನು ಈಗ ನಮ್ಮ ದಲಿತ ಒಂದು ಪದವನ್ನು ಅವಹೇಳನಕಾರಿಯಾಗಿ ಮಾತಾಡಿದಂಥ ವಿಷಯನ ಒಂದು ಆಡಿಯೋ ಮುಖಾಂತರ ಅದು ಹೊರಗಡೆ ಬಂದಿರೋದನ್ನ ಕೂಲಂಕುಷವಾಗಿ ಅದನ್ನ ಪರಿಶೀಲಿಸಿ ಅವನ ಹೆಚ್ಚಿನ ರೀತಿ ಪೊಲೀಸ್ ಇಲಾಖೆಯವರು ಅವನ ಮೇಲೆ ಕಾನೂನು ಕ್ರಮ ತಗೊಳ್ಳೋಂಥ ಕೆಲಸ ಮಾಡಬೇಕು. ಮತ್ತು ನಮ್ಮ ಏನು ಈಗ ಒಂದು ಶಾಸಕ ಸ್ಥಾನದ ರಾಜೀನಾಮೆ ಕೊಡೋದು ಅಲ್ಲದೆ ಕೂಡ ಅವನ್ನ ಈ ನಮ್ಮ ಒಂದು ಕರ್ನಾಟಕ ರಾಜ್ಯದಿಂದ ಅವನ್ನ ಗಡೀಪಾರು ಮಾಡಬೇಕು. ನಮ್ಮ ಒಂದು ಏನೀಗ ನಾವು ಒತ್ತಡ ಮಾಡ್ತಿದ್ದೇವೆ, ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಇವನ್ಗ ನಿಜವಾಗ್ಲೂ ಮಾನ ಮರ್ಯಾದೆ ಏನಾದ್ರು ಇದ್ದರೆ ಈ ಕೂಡಲೇ ಅವನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಏನು ವಿರೋಧ ಪಕ್ಷ ನಾಯಕರಾಗಿರೋ ಅಶೋಕ್ ರವರೇ, ನೀವೇನು ಮಾಡ್ತಾ ಇದ್ದೀರಾ? ಏನು ವಿಧಾನಸಭಾ ಅಧ್ಯಕ್ಷರಾಗಿದ್ದಾರೆ ಯು ಟಿ ಖಾದರ್ ಅವರು, ಈ ಕೂಡಲೇ ಅವನು ವೈಯಕ್ತಿಕವಾಗಿ ಅವನ ರಾಜೀನಾಮೆನ ನೀವು ಪಡ್ಕೋಬೇಕು ನೀವು. ಇಲ್ಲ ಅಂತ ನಾವು ಮುಂದಿನ ದಿನಗಳಲ್ಲಿ ನಾವು ರಾಜ್ಯ ಸರ್ಕಾರನೂ ಕೂಡ ನಾವು ಇದನ್ನು ಪ್ರಶ್ನೆ ಮಾಡಬೇಕಂತ ಸಂದರ್ಭ ಬಂದಿದೆ. ಹಾಗಾಗಿ ನೀವು ಯಾವುದೇ ಕಾರಣ ಯಾರಿಗೂ ಮುಲಾಜಿಲ್ದೇನೆ ಇದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಇದನ್ನು ಅವನ್ನ ಶಿಸ್ತು ಕ್ರಮ ತಗೋಬೇಕು. ನಮ್ಮ ಈ ನಮ್ಮ ಕರ್ನಾಟಕ ರಾಜ್ಯದಿಂದ ಅವನ್ನ ಗಡಿಪಾರು ಮಾಡಬೇಕು. ಮತ್ತು ಪೊಲೀಸರಿಗೆ ಹೆಚ್ಚಿನ ರೀತಿ ಅವನಿಗೆ ತನಿಖೆ ಮಾಡಿ ಅವನ್ನ ಜೈಲ್ಗಟ್ಟಂತ ಕೆಲಸ ಮಾಡಬೇಕು. ಈಗ ಏನು ನ್ಯಾಯಾಲಯ ಈಗ ಒಂದು ಈಗ ಮೊನ್ನೆ ತಾನೇ ಈಗ ಅವನಿಗೆ ಬಿಡುಗಡೆ ಅಂತ ಅನ್ಬೋ ಏನು ಜಾಮೀನು ಕೊಟ್ಟಿದೆ, ಇದು ಜಾಮೀನು ಕೊಟ್ಟರೆ ಸೂಕ್ತ ಅಲ್ಲ. ಈಗಲೂ ಮೊನ್ನೆ ಮೊನ್ನೆ ಒಬ್ಬ ಮಹಿಳೆ ಬಗ್ಗೆ ಒಂದು ಎಫ್ ಐ ಆರ್ ಆಗಿದೆ, ರೇಪ್ ಕೇಸ್ನ ಬಾಗಿದ್ದೇನೆ. ಇಂಥವನ್ಗೆ ನೀವು ಬೇಲ್ ಕೊಡೋದು ಎಷ್ಟು ಮಟ್ಟಿಗೆ ಸರಿ? ನೀವು ನಾವು ನಿನ್ನೆ ನಾವು ನಿಮ್ಮಂಥ ಕೋರ್ಟು ನ್ಯಾಯಾಲಯಗಳನ್ನ ನಂಬ್ಕೊಂಡಿರೋರು, ನಾವು ಎಲ್ಲಿ ಹೋಗ್ಬೇಕು ಅಂದ್ರೆ ಇಂಥವ್ ನ್ಯಾಯ ಕೊಟ್ಟರೆ ಎಲ್ಲಿ ಬಡ ಕುಟುಂಬದವ್ರು ಯಾವ ಥರ ಜೀವನ ಮಾಡಬೇಕು? ಎಲ್ಲ ದುಡ್ಡಿರೋರಿಗೆ, ಲೂಟಿ ಹೊಡೋರಿಗೆ, ಕಳ್ಳರಿಗೆ ಸಪೋರ್ಟ್ ಮಾಡ್ಕೊ ಬಂದ್ರೆ ಯಾವ ಥರ ನಾವು ಜೀವನ ಮಾಡಬೇಕು ಇಲ್ಲಿ? ಹಾಗಾಗಿ ಏನು ನಮ್ಮ ದಲಿತ ಸಮುದಾಯಕ್ಕೆ ಏನು ಅವಮಾನ ಮಾಡಿದ್ದಾರೆ, ಏನು ಒಲೆಯನ್ನ ಪದವನ್ನು ಬಳಸಿದಾನೆ, ಅವನ ಈ ಕೂಡಲೇ ಅವನ್ನ ಒಂದು ಶಾಸಕನ ವಜಾ ಮಾಡಬೇಕು, ಅವನು ಜೈಲ್ಗಟ್ಟಂತ ಕೆಲಸ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾನು ಎಚ್ಚರಿಸ್ತಾ ಇದ್ದೇನೆ. ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ, ನಂಜನಗೂಡು ತಾಲೂಕು ಅಧ್ಯಕ್ಷರು.
ಏನು ಕಾರಣಕ್ಕೆ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಅನ್ನೋದನ್ನು ನಮ್ಮ ಸಂಘದ ಅಧ್ಯಕ್ಷರು ಕೂಲಂಕುಷವಾಗಿ ಹೇಳಿರೋದ್ರಿಂದ ನಾನು ಕೆಲವೇ ಕೆಲವು ಪ್ರಶ್ನೆಗಳನ್ನು ನಾನು ಕೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಮುನಿರತ್ನ ನಾಯ್ಡು ಇವರು ಮೂಲತಃ ತೆಲಂಗಾಣದಿಂದ, ಆಂಧ್ರ ಪ್ರದೇಶದ ಮೂಲತಃ ನಿವಾಸಿಯವನು. ಆತ ಕರ್ನಾಟಕಕ್ಕೆ ಬಂದಿದ್ದು ಕೇವಲ ಹೊಟ್ಟೆಪಾಡಿಗಾಗಿ. ಹೊಟ್ಟೆಪಾಡಿಗಾಗಿ ಬಂದಂಥ ಒಬ್ಬ ಈ ಅವಿವೇಕಿ ಮುನಿರತ್ನ ನಾಯ್ಡು ಕೊರಂಗ ಕೃಷ್ಣ ಎನ್ನುವಂಥ ಒಬ್ಬ ರೌಡಿಯ ಅಣ್ಣ, ಅಂದರೆ ಈತ ರೌಡಿ ಕುಟುಂಬದ ಹಿನ್ನೆಲೆ ಉಳ್ಳಂತಹ ವ್ಯಕ್ತಿ. ಈತ ಅಕ್ರಮ ಮಾರ್ಗಗಳಿಂದ, ಅನ್ಯ ಮಾರ್ಗಗಳಿಂದ, ರೌಡಿಸಂ ಮೂಲಗಳಿಂದ ಹಣ ಸಂಪಾದನೆಯನ್ನು ಮಾಡಿ ಚಲನಚಿತ್ರರಂಗಕ್ಕೆ ಬಂದ. ಚಲನಚಿತ್ರರಂಗ ಈತ ಬಂದ ಮೇಲೆ ಬೇಕಾದಷ್ಟು ಅಲ್ಲೋಲ ಕಲ್ಲೋಲಗಳಾಯಿತು. ಅನೇಕ ಘಟನೆಗಳಿಗೆ, ಕಹಿ ಘಟನೆಗಳಿಗೆ ಈತ ಕಾರಣಕರ್ತ ಆದ. ಏನಾರು ಹಾಳಾಗೋಗ್ಲಿ ಅಂತೇಳಿ ನಾವು ದಲಿತರು ಇವರ ವಿಚಾರಗಳಲ್ಲಿ ನಾವು ಮಾತಾಡ್ತಾ ಇರಲಿಲ್ಲ. ಮೊನ್ನೆ ಬಿ ಬಿ ಎಂ ಪಿಯ ಗುತ್ತಿಗೆದಾರ ಆತ ಕಾನೂನುಬದ್ಧವಾಗಿ ಹನ್ನೊಂದು ಕೋಟಿ ರೂಪಾಯಿಗಳ ಕೆಲಸವನ್ನು ಮಾಡಿದ್ದೀನಿ, ಬಿಲ್ ಪಾವತಿ ಮಾಡಿಸಿ ಅಂತೇಳಿ ಕೇಳಿದಂಥ ರಾಜರಾಜೇಶ್ವರಿ ನಗರದ ಶಾಸಕನೂ ಆದಂಥ ಮುನಿರತ್ನವ್ರ ಹತ್ರ ಹೋದಾಗ ಆತ ಒಬ್ಬ ಒಕ್ಕಲಿಗ ಸಮುದಾಯದ ಅಧಿಕಾರಿ ಮುಖೇನ ಮೂವತ್ತು ಲಕ್ಷಕ್ಕೆ ಬೇಡಿಕೆ ಇಡ್ತಾನೆ.
ಆದರೆ ಅಷ್ಟು ಮೂವತ್ತು ಲಕ್ಷ ಹಣ ಬೇಡಿಕೆಯನ್ನು ನಾನು ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅವರು ನಿರಾಕರಿಸಿದಾಗ ಹೀನಾಮಾನವಾಗಿ ಬಹಾಯಿಗೆ ಬಂದಂತೆ ಬೈದು ಆ ಅಧಿಕಾರಿಗೆ, ಆ ಒಲೆಯ ನನ್ನ ಮಗನ ಯಾಕೆ ಬೆಳೆಸ್ತೀಯ ನೀನು, ಆ ಒಲೆಯ ನನ್ನ ಮಗನ ಮನೆ ಒಳಗಡೆಗೆ ಯಾಕೆ ಮಲಗಿಸ್ಕೋತೀಯ, ಇತ್ಯಾದಿ ಇತ್ಯಾದಿ ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿದ್ದಾನೆ. ಇದು ಜಗಜ್ಜಾಹೀರಾತಾಗಿದೆ. ಈ ನೀಚನಿಗೆ ಈ ನೀಚನಿಗೆ ನಮ್ಮ ಸಂವಿಧಾನದಲ್ಲಿ ಉಗ್ರವಾದ ಶಿಕ್ಷೆಯನ್ನು ಕೊಡಬೇಕು. ಮೊದಲನೇದಾಗಿ ಇವನು ಶಾಸಕ ಸ್ಥಾನದಿಂದ ನಮ್ಮ ಅಲ್ಪಸಂಖ್ಯಾತರ ಒಂದು ಸ್ವಾಭಿಮಾನದ ಸಂಕೇತವಾಗಿರ್ತಕ್ಕಂಥ ಯು ಟಿ ಖಾದರ್ ಸಾಹೇಬರು ಈತನನ್ನು ನಿರ್ದಾಕ್ಷಿಣ್ಯವಾಗಿ ಸಂವಿಧಾನದಿಂದ ಇದರ ಅವನ ಶಾಸಕ ಸ್ಥಾನದಿಂದ ಅನೂರ್ಜಿತಗೊಳಿಸಬೇಕು. ನಿಮಗೆ ಸುಪ್ರೀಂ ಪವರ್ ಇದೆ. ಆತನನ್ನು ಆತ ಒಂದು ಸಮುದಾಯವನ್ನು, ಎರಡು ಸಮುದಾಯವನ್ನು, ಒಂದು ಒಕ್ಕಲಿಗ ಸಮುದಾಯ, ಒಂದು ದಲಿತ ಸಮುದಾಯವನ್ನು ಕೆಣಕಿದ್ದಾನೆ. ಈತ ಕೋಮುವಾದಿ. ಈತನಿಗೆ ಸಪೋರ್ಟ್ ಮಾಡ್ತಕ್ಕಂಥ ಬಿ ಜೆ ಪಿ ನಾಯಕರೇ, ನಿಮಗೆ ಮಾನ ಮರ್ಯಾದೆ ಇದ್ದರೆ ಮೊದಲು ಇವನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಪಕ್ಷದವನಿರಲಿ, ಯಾವುದೇ ರಾಜಕೀಯ ಎಮ್ ಎಲ್ ಎ ಆಗಿರಲಿ, ಎಂ ಪಿ ಆಗಿರಲಿ, ದಲಿತರ ಸ್ವಾಭಿಮಾನಿ ನಾಗರಾಜು ಅವರು ಹಾಕತ್ತಿದ್ರು ಆ ಥರ ವಿನೂತನ ಚಳುವಳಿಗಳ ಮೂಲಕ ನಿಮಗೆ ಮೆಟ್ಟಕ್ಕ ಹೊಡೆಯುವಂಥ ಕೆಲಸಗಳನ್ನ ಮಾಡ್ತೀವಿ. ದಲಿತರ ವಿಷಯಕ್ಕೆ ತಲೆ ಹಾಕಬೇಡಿ, ನಾವು ಸುಮ್ಮನೆ ಕೂತಿಲ್ಲ. ಸ್ವಾಮಿ ಬಾಣದಿಂದ ಬದುಕ್ತಿರೋರ್ಗೆ ನೀವು ಕೆಣಕಬೇಡಿ. ಹೆಸರಿಗೆ ಕೊಡ್ತಾ ಇದ್ದೀನಿ. ಜೈ ಭೀಮ್. ನನ್ನ ಹೆಸರು ಗೀಕಳಿ ಮಹಾದೇವಸ್ವಾಮಿ, ಗೌರವಾಧ್ಯಕ್ಷರು, ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ, ನಂಜನಗೂಡು ತಾಲೂಕು.
ಆತ್ಮೀಯ ಸಂಗಾತಿಗಳೇ, ನಾನು ದಲಿತರ ಹಕ್ಕು ಹೋರಾಟ ಸಮಿತಿಯಿಂದ ಬಂದಿದ್ದೇನೆ. ನನ್ನ ಹೆಸರು ಶಕುಂತಲಾ ಅಂತ ಹೇಳಿ, ನಂಜನಗೂಡು ತಾಲೂಕು ಮುಳ್ಳೂರು ಗ್ರಾಮವಾಸಿ. ನಾನು ಪೇಪರ್ ನ್ಯೂಸು, ಟಿ ವಿ ನ್ಯೂಸ್ನಲ್ಲಿ ನೋಡಿದೆ. ಏನಂತ ಹೇಳಿದರೆ, ಈ ಒಂದು ಮುನಿರತ್ನಂ ಅಂತಕ್ಕಂಥ ಸಚಿವರು ಏನಿದ್ದಾರೆ, ಅವರು ಒಬ್ಬ ಉತ್ತಮ ಅಧಿಕಾರಿಯ ಅಧಿಕಾರಿಗೆ ಏನನ್ನು ಕೇಳ್ತಾ ಇದ್ದಾರೆ ಅಂದರೆ, ಉತ್ತಮವಾಗಿರ್ತಕ್ಕಂಥ ಒಂದು ಹುದ್ದೆಗಳನ್ನ ಕೊಡಲಿಕ್ಕಾಗಿ ಮೂವತ್ತು ಲಕ್ಷ ರೂಪಾಯಿ ಲಂಚವನ್ನು ಕೇಳಿರೋದ್ರ ಜೊತೆಗೆ ಅವರು ಕೇಳ ಕೊಡ್ಲಿಕ್ಕಾಗದೇ ಇರೋ ಕಾರಣ ಅವ್ರು ಏನು ಹೇಳಿದ್ದಾರೆ, ಒಬ್ಬ ಅಂದರೆ ಆತನಿಗೆ ಸಂಬಂಧಪಟ್ಟಂಥ ಯಾವುದೇ ಮಹಿಳೆ ಆಕೆನ ಕರ್ಕೊಂಡು ಬಂದು ನನ್ನ ಜೊತೆ ಬಿಡು ಅಂತ ಹೇಳಿದಾಗ ಎಂಥ ಹೆಣ್ಮಕ್ಳಿಗೂ ಇದು ಮುಖ ಎತ್ಕೊಂಡು ತಿರುಗಾಡ್ಲಿಕ್ಕಾಗಲ್ಲ ಅಥವಾ ಬದುಕೋದೇ ಬೇಡ ಅನ್ನೋಷ್ಟು ಒಂದು ಮನಸ್ಸಿಗೆ ನೋವಾಗ್ತದೆ. ಯಾಕೆಂದರೆ ಈತ ಮಾತಾಡಿದಾನೆ, ನಾಚಿಕೆ ಇಲ್ದವನು ಇವನು. ಇವನು ಒಬ್ಬ ಗ ಒಂದು ಹೆಣ್ಣಿನಿಂದ ಬಂದಿದ್ದಾನೆ, ತನ್ನ ಜನ್ಮಕ್ಕೆ ಒಂದು ಹೆಣ್ಮಗಳ ಕಾರಣ ಅನ್ನೋದನ್ನು ತಿಳಿದೆ ಇವನು. ಯಾ ಹಿಂದೆ ಮುಂದೆ ಆಲೋಚನೆ ಮಾಡದೆ ಇವನು ಏನು ಹೇಳಿದಾನೆ, ಹೆಣ್ಮಗಳನ್ನ ಕರ್ಕೊಂಡು ಬಂದು ತನ್ನ ಮನೆ ತನ್ನ ಹತ್ರ ಇಡು ಅಂತ ಹೇಳಿದಾಗ ಯಾವುದೇ ವ್ಯಕ್ತಿಗಾದ್ರೂ ಇದು ಪುರುಷರಿಗಿರ್ಬೋದು ಮಹಿಳೆಯರಿಗಾಗಿರ್ಬೋದು, ಯಾಕೆಂದರೆ ಎಲ್ಲ ಹೆಣ್ಣು ಮಕ್ಕಳು ಗಂಡ ಎಲ್ಲ ಪುರುಷರಿಗೂ ಜನ್ಮ ನೀಡ್ತಕ್ಕಂಥ ಒಂದು ಕರ್ತವ್ಯ ಆಕೆದಾಗಿರುತ್ತೆ. ಅಂಥ ಒಂದಲ್ಲಿ ಅಂತಹ ಒಂದು ಒಂದು ಹೆಣ್ಣು ಮಗಳ ಗರ್ಭದಲ್ಲಿ ಜನಿಸ್ತಂಥ ಇವನು ನಾಚಿಕೆ ಇಲ್ಲದೆ ಏನು ಮಾಡಿದಾನೆ, ಆ ಹೆಣ್ಣನ್ನ ತಾನು ತನ್ನ ಮಡಿಲಿಗೆ ತಂದು ಒಪ್ಸು ಅಂತ ಹೇಳುವಾಗ ಇವನಿಗೆ ಒಂದು ಚೂರು ಮನುಷ್ಯತ್ವ ಇರಲಿಲ್ವಾ, ಮಾನ ಮರ್ಯಾದೆ ಇಲ್ವಾ ಇವನಿಗೆ? ಹೆಣ್ಣು ಅಂದರೆ ಏನಂತ ತಿಳ್ಕೊಂಡಿದ್ದಾನೆ ಇವನೇನು, ಇವನು ಭೋಗದ ವಸ್ತು ಅಂತ ತಿಳ್ಕೊಂಡಿದ್ದಾನ, ಅಥವಾ ಇವನು ಹೆಣ್ಣನ್ನ ಮಾರಾಟ ಮಾಡ್ಲಿಕ್ಕೆ ಹೊರಟಿದಾನ. ಅಂದರೆ ಇವನು ಈ ಹಿಂದೆ ಯಾವ ಸರ್ಕಾರದಿಂದ ಬಂದಿದ್ದೀನಿ, ತಾನು ಯಾವ ಸರ್ಕಾರಕ್ಕೆ ಹೋಗಿದ್ದೀನಿ ಅನ್ನೋದು ಜ್ಞಾನ ಇಲ್ವಾ ಇವನಿಗೆ? ಇವನು ಬಿ ಜೆ ಪಿ ಸರ್ಕಾರದಲ್ಲಿ ಇದ್ಕೊಂಡು ಆ ಹೆಣ್ಮಗಳನ್ನ ಅಂತ ಕೇಳಬೇಕಾದ್ರೆ ಇವತ್ತು ಬಿ ಜೆ ಪಿ ಸರ್ಕಾರದವರು ಹೆಣ್ಮಕ್ಳಿಗೆ ಎಷ್ಟು ಮಟ್ಟಿಗೆ ಮರ್ಯಾದೆ ಕೊಡ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ಎತ್ತು ತೋರಿಸ ತೋರಿಸ್ತಾ ಇದ್ದಾರೆ. ಮತ್ತು ಈ ವ್ಯಕ್ತಿ ಕಾಂಗ್ರೆಸ್ನಲ್ಲಿ ಇದ್ದಾಗ ಇಂಥ ಬೇಡವಾದಂಥ ಒಂದು ಕೆಲಸಗಳನ್ನ ಮಾಡಿದ್ದವರು ಹೀಗೆ ಹೇಗೆ ಬಿ ಜೆ ಪಿ ಹತ್ರ ಹೋಗಿದ್ದಾರೆ? ಬಿ ಜೆ ಪಿಯವರು ಏನಂತ ಹೇಳ್ತಾ ಇದ್ದಾರೆ? ಹೆಣ್ಣನ್ನು ಮನೆ ಒಳಗೇನೆ ಇರಬೇಕು, ಆಕೆ ಆಕೆ ಒಂದು ಭೋಗದ ವಸ್ತು ಆಗಿರಬೇಕು, ಹೊರಗೆ ಬರಬಾರ್ದು, ಆಕೆಗೆ ಶಿಕ್ಷಣ ಇರಬಾರ್ದು. ಇಂಥ ಒಂದು ಕಾನೂನುಗಳನ್ನ ನಮ್ಮ ಬಾಬಾ ಸಾಹೇಬ ಸಾಹೇಬ್ರ ಅಂಬೇಡ್ಕರ್ ಅದನ್ನು ರದ್ದು ಮಾಡಿಸಿದ್ರೆ ಇವರು ಜಾರಿಗೆ ತರೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಈ ಒಂದು ಇಂಥ ಒಂದು ಹೇಸಿಗೆ ಕೆಲಸವನ್ನು ಮಾಡ್ತಕ್ಕಂಥ ಈ ಮುನಿರತ್ನಂಗೆ ಈ ಕೂಡಲೇ ಅವರ ಜಾಗವನ್ನು ಬಿಟ್ಟು ಮರ್ಯಾದೆಯಿಂದ ಕೆಳಕ್ಕಿಳಿದ್ರೆ ಇರೋ ಬರೋ ಮರ್ಯಾದೆ ಏನಾದರೂ ಉಳಿಯುತ್ತೆ. ಇಲ್ಲ ಅಂತ ಹೇಳಿದ್ರೆ ಎಲ್ಲ ದಲಿತ ಸಮೂಹರ ಸಮೂಹದ ಎಲ್ಲ ವ್ಯಕ್ತಿಗಳು ಸೇರಿ ಒಟ್ಟು ಹೋರಾಟಕ್ಕೆ ಇಳಿತೇವೆ. ಮತ್ತು ಇನ್ ಇವತ್ತು ಇಷ್ಟು ಸಣ್ಣದಾಗಿ ನಾವು ಹೋರಾಟ ಮಾಡಿದರೆ ನಾಳೆ ದಿನ ನೀನು ತಕ್ಷಣದಲ್ಲಿ ರಾಜೀನಾಮೆ ಕೊಟ್ಟು ಅಥವಾ ಚೇರ್ ಬಿಟ್ಟು ಇಳಿಲಿಲ್ಲ ಅಂದರೆ ನಿನಗೆ ಸರಿಯಾಗಿ ತಕ್ಕ ಶಾಸ್ತಿಯನ್ನು ನಮ್ಮ ಕಾನೂನುಬದ್ಧವಾಗಿ ಹಾಗೂ ನಮ್ಮ ಹೋರಾಟಗಳ ಮುಖಾಂತರ ನೀನು ತಿಳಿಸ್ತಾ ತಿಳಿಸ್ಬೇಕಾಗಿ ನಿನಗೆ ಎಚ್ಚರಿಕೆ ನೀಡ್ತಾ ಇದೀವಿ ಅಂತ ಹೇಳ್ತಾ ನಾನು ಮಾತು ಮುಕ್ತಾಯ ಮಾಡ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಶಕುಂತಲ.
ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ವಜಾಗೊಳಿಸಿ, ವಜಾಗೊಳಿಸಿ.